Hi ಎಲ್ಲರಿಗೂ ನಮಸ್ಕಾರ. Welcome back to Harshitha mini vlogs. ಇವತ್ತು ನವರಾತ್ರಿ ಹಬ್ಬದ ಐದನೇ ದಿನ. ಹಾಗಾಗಿ ಎಲ್ಲ ಕಡೆ ಈ ದಿನ ಸ್ಕಂದಮಾತಾ ದೇವಿನ ಆರಾಧನೆ ಮಾಡ್ತಾರೆ. ನಿಮಗೆಲ್ಲ ಗೊತ್ತೇ ಇದೆ, ಸ್ಕಂದ ಅಂದರೆ ಕಾರ್ತಿಕೇಯ ಅಥವಾ ಸುಬ್ರಹ್ಮಣ್ಯ ಸ್ವಾಮಿ. ಸ್ಕಂದಮಾತಾ ಕಾರ್ತಿಕೇಯನ ತಾಯಿಯಾದಂಥ ಪಾರ್ವತಿ ದೇವಿನ ಸ್ಕಂದಮಾತಾ ಅಂತ ಹೇಳಿ ಕರೀತಾರೆ. ತಾರಕಾಸುರ ಎಂಬ ರಾಕ್ಷಸ ಘೋರ ತಪಸ್ಸನ್ನು ಮಾಡಿ ಬ್ರಹ್ಮದೇವನನ್ನು ಒಲಿಸಿಕೊಳ್ತಾನೆ. ಬ್ರಹ್ಮದೇವ ಪ್ರತ್ಯಕ್ಷರಾಗಿ ನಿನಗೇನು ವರ ಬೇಕೋ ಕೇಳು ಅಂತ ಹೇಳಿದಾಗ ತಾರಕಾಸುರ ನನಗೆ ಅಮರತ್ವದ ವರ ಬೇಕು ಅಂತ ಕೇಳ್ತಾರೆ. ಆಗ ಬ್ರಹ್ಮದೇವರು ಹೇಳ್ತಾರೆ, ಬ್ರಹ್ಮಾಂಡದಲ್ಲಿ ಸೃಷ್ಟಿಯಾದ ಪ್ರತಿಯೊಂದು ಜೀವಿಗಳು ಒಂದಲ್ಲ ಒಂದು ದಿನ ನಾಶವಾಗಲೇಬೇಕು ಅನ್ನೋ ಸತ್ಯನ ತಿಳಿಸ್ತಾರೆ. ಆಗ ತಾರಕಾಸುರ ನಾನು ಸಾಯೋದೇ ಆದರೆ ಶಿವನ ಮಗನ ಕೈಯಲ್ಲೇ ಸಾಯಬೇಕು ಅನ್ನೋ ವರನ ಬೇಡ್ಕೋತಾರೆ. ಯಾಕೆ ಅಂದರೆ ಶಿವನು ಹೇಗೋ ಮದುವೆ ಆಗೋದಿಲ್ಲ, ಒಂದು ವೇಳೆ ಮದುವೆ ಆದ್ರೂ ಅವರಿಗೆ ಮಗು ಜನಿಸೋದಿಲ್ಲ ಅಂತ ಅನ್ಕೊಂಡು ಈ ವರನ ಬೇಡ್ಕೋತಾರೆ. ಹಾಗಾಗಿ ಬ್ರಹ್ಮದೇವರು ತಥಾಸ್ತು ಅಂತ ಹೇಳ್ತಾರೆ. ಬ್ರಹ್ಮದೇವರ ವರ ಪಡೆದ ನಂತರ ತಾರಕಾಸುರ ಜನಗಳನ್ನೆಲ್ಲ ಸಾಕಷ್ಟು ಹಿಂಸಿಸಲು ಪ್ರಾರಂಭಿಸ್ತಾರೆ. ಇದನ್ನೆಲ್ಲ ನೋಡಿದ ಜನಗಳು ಶಿವನ ಬಳಿ ಹೋಗಿ ತಾರಕಾಸುರನನ್ನು ಹೇಗಾದರೂ ಮಾಡಿ ಸಂಹಾರ ಮಾಡಿ ಅಂತ ಬೇಡ್ಕೋತಾರೆ. ಆಗ ಶಿವ ಪಾರ್ವತಿ ದೇವಿಯನ್ನ ಮದುವೆಯಾಗೋ ಮೂಲಕ ಕಾರ್ತಿಕೇಯ ಎಂಬ ಮಗುವಿಗೆ ತಂದೆಯಾಗ್ತಾರೆ. ಕಾರ್ತಿಕೇಯ ಬೆಳೆದಾಗ ಕಾರ್ತಿಕೇಯನ ಕೈಯಲ್ಲಿ ತಾರಕಾಸುರನ ಸಂಹಾರ ಆಗುತ್ತೆ. ಕಾರ್ತಿಕೇಯನ ತಾಯಿಯಾದಂಥ ಪಾರ್ವತಿ ದೇವಿಗೆ ಸ್ಕಂದ ದೇವಿ ಅಂತ ಹೇಳಿ ಹೆಸರು ಕೂಡ ಬರುತ್ತೆ. ಸಿಂಹಾಸನಗತ ನಿತ್ಯಂ ಪದ್ಮಾಶ್ರಿತ ಕರದ್ವಯಾಂ ಶುಭದಾಸ್ತು ಸದಾ ದೇವಿ ಸ್ಕಂದಮಾತಾ ಯಶಸ್ವಿನಿ. ಈ ಸ್ಕಂದಮಾತಾ ದೇವಿನ ಯಾರು ಶುದ್ಧ ಮನಸ್ಸಿಂದ ಪ್ರಾರ್ಥನೆ ಮಾಡ್ಕೋತಾರೋ ಅವರ ಮನಸ್ಸಿನ ಕೊರತೆಗಳು ನಿವಾರಣೆಯಾಗುತ್ತೆ. ಹಾಗೆ ಮನಸ್ಸಿಗೆ ಸುಖ, ಶಾಂತಿ, ನೆಮ್ಮದಿ ಕೂಡ ಉಂಟಾಗುತ್ತೆ. ಈ ಸ್ಕಂದಮಾತಾ ದೇವಿನ ಯಾರು ಭಕ್ತಿಯಿಂದ ಪೂಜೆ ಮಾಡ್ತಾರೋ ಅವರಿಗೆ ಖ್ಯಾತಿ, ಸಂಪತ್ತು ಹಾಗೆ ಸಮೃದ್ಧಿ ವೃದ್ಧಿಯಾಗುತ್ತೆ. ಈ ದೇವಿ ಬುಧ ಗ್ರಹದ ಅಧಿಪತಿಯಾಗಿರ್ತಾರೆ. ನಮ್ಮ ಜಾತಕದಲ್ಲೇನಾದರೂ ಬುಧ ದೋಷ ಇದ್ದರೆ ಈ ದೇವಿನ ಆರಾಧನೆ ಮಾಡೋದ್ರಿಂದ ಬುಧ ದೋಷ ಇದ್ದರೆ ಅದು ಕೂಡ ನಿವಾರಣೆಯಾಗುತ್ತೆ. ಹಾಗಾಗಿ ಎಲ್ಲರೂ ಕೂಡ ಇವತ್ತು ಸ್ಕಂದಮಾತಾ ದೇವಿನ ಪ್ರಾರ್ಥನೆ ಮಾಡ್ಕೊಳ್ಳಿ. ಎಲ್ರಿಗೂ ಒಳ್ಳೆಯದಾಗಲಿ. I hope ಈ ವಿಡಿಯೋ ನಿಮ್ಮೆಲ್ಲರಿಗೂ ಇನ್ಫಾರ್ಮೇಷನ್ ಕೊಟ್ಟಿದೆ ಅಂತ ಅನ್ಕೋತೀನಿ. ಮತ್ತೆ ಮುಂದಿನ ಮಿನಿ ವ್ಲಾಗಲ್ಲಿ ಸಿಗೋಣ. Thank you all. Bye.